ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿ ದಿನಾಚರಣೆ ಅಂಗವಾಗಿ ನಮ್ಮ ಡಾಕ್ಟರ್ ರಂಗಸ್ವಾಮಿ ಅವರು ವೇದಿಕೆ ಮೇಲೆ ಇದ್ದಾರೆ. ಅಂತ ಇಲ್ಲೆಲ್ಲ ವೇದಿಕೆ ಮೇಲೆ ಇದ್ದ ಗಣ್ಯ ಮಾನ್ಯರಿಗೂ ನಮಸ್ಕರಿಸ್ತಾ, ಈಗ ಬೀದಿ ಬದಿ ವ್ಯಾಪಾರಸ್ಥರು ನೀವು ಈಗ ತಾಯಿ ಹತ್ರ ಮಗು ಗೊತ್ತಾಗ್ತೈತಿ, ಹೌದಲ್ಲ? ಮಗುಗೆ ಗೊತ್ತಾದ್ಕೊಳ್ಳಿ ನನ್ನ ನಮ್ಗೆ ಮಗು ಹತ್ಕೊಂಡು ನೀವು ಹಾಲು ಕೊಡ್ತೀವಿ. ಈಗ ನಾವು ಹತ್ರ ರಾಜ್ಯಾಧ್ಯಕ್ಷ ಹಾಲು ಕೊಡ್ತೇವೆ ನಮ್ಗೆ. ನಾವು ಇಡೀ ದೇಶ ಇದೆ ನಮ್ಮ ಇಡೀ ದೆಹಲಿ ದೆಹಲಿ ಮಟ್ಟ ಹೋದ್ರೆ ರಾಜ್ಯಾಧ್ಯಕ್ಷ ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ, ಕನ್ನಡದಾಗ ಮಾತಾಡ್ತಾರೆ ಅವ್ರು ಜೋಡಿ. ಅವ್ರು ಎಷ್ಟು ಫೈಟ್ ಮಾಡ್ತಾರೆ. ಈ ಇದು ನಮ್ಮ ಒಕ್ಕೂಟ ಸಂಬಂಧ. ಆದ್ರೆ ನಮ್ಮ ಪಾಲಿಗೆ ದೇವರಂತ ದೇವರಕ್ಕಿಂತ ಹೆಚ್ಚಿಂದ ರಾಜ್ಯಾಧ್ಯಕ್ಷರು ಅವರು. ಈಗ ಮಟ್ಟ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇನ್ನ ಈ ಈ ಸ್ಟೇಜ್ ಎಲ್ಲ ಇನ್ನ ಇದಕ್ಕಿಂತ ಹೆಚ್ಚಿನ ಸ್ಟೇಜಿಗೆ ತಗೊಂಡು ಹೋಗ್ತಾರೆ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ. ಅವರಿಗೆ ಎಲ್ಲರೂ ತಾವು ಎದ್ದು ನಿಂತು ಸ್ವಲ್ಪ ಚಪ್ಪಾಳೆ ಹೊಡ್ರಿ, ಎಲ್ಲರೂ ಎದ್ದು ನಿಂತೋಡ್ರಿ, ಎಲ್ಲರೂ ಎದ್ದೇಳ್ರಿ, ಎದ್ದು ನಿಂತು ರಾಜ್ಯ ಚಪ್ಪಾಳೆ ಮೂಲಕ. ಅವರು ಎಷ್ಟು ಕಷ್ಟಪಡ್ತಾರ ಏನು ನಮ್ಗೆ ಗೊತ್ತೈತಿ. ಅವ್ರ ದುಡ್ಡು ಕ- ಅವ್ರ ಅವ್ರ ದುಡ್ಡು ಯಾರಿಗೂ ಒಂದು ದುಡ್ಡು ತಿನ್ನಂಗಿಲ್ಲ, ಒಂದು ದುಡ್ಡು ಕೈಲಿ ಹಾಕೊಂತಾರೆ, ಯಾವ ಅಧಿಕಾರಿ ಕಡೆ ಕೈ ಚಾಚಲ್ಲ. ಆ ಅದ ಸೇಮ್ ನಮ್ಮ ಒಕ್ಕಟೆ ಹೆಂಗಿದೆ ಬಾಗಲಕೋಟೆ ಜಿಲ್ಲಾ ಇಡೀ ಎಲ್ಲ ಜಿಲ್ಲಾಕ್ಕೂ ಅದ ಸೇಮ್. ಅವ್ರು ಏನು ಮಾರ್ಗ ಹಾಕಿದ್ರೆ ಆ ಮಾರ್ಗದ ತಕ್ಷಣ ನಾವು ನಡ್ಕೊಂತೀವಿ. ಯಾರಿಗೆ ಕೈ ಚಾಚಂಗಿಲ್ಲ, ಯಾರಿಗೆ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಅನ್ಯಾಯ ಮಾಡಿಕೊಡಂಗಿಲ್ಲ. ಯಾವುದೇ ಅಧಿಕಾರಿ ಬಂದ್ರು ನಾವು ಮಾತಾಡ್ತೀವಿ. ನಿಮಗೆ ಗೊತ್ತಿರೋಲ್ಲ ವಿಷಯಗಳು. ನಾವೇನು ನಮ್ಮ ಸಮಿತಿ, ಆ ಸಮಿತಿ ಅಡ್ಡಾಡಿ ನಾವು ಹೋಗಿ ನೋಡ್ರಿ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ತಾವು ಯಾರೂ ಟಾರ್ಚರ್ ಕೊಡಬಾರ್ದು, ತಮ್ಮ ಅವ್ರಿಗೆ ತೆರವು ಮಾಡೋ ಕೊಡಬಾರ್ದು. ಆದ್ರೆ ಅವ್ರಿಗೆ ನಿಮ್ಮ ಮ್ಯಾಗ ಇಲ್ಲಿ ನಮ್ದ ಬಾಲ್ ಕೊಟ್ಟು ಸ್ಥಿತಿ ಐತಿ ನಿಮ್ಗೆ. ಇಲ್ಲಿಂದ ವಲ್ಲಭಾಯ್ ಚೌಕ್ ಮತ್ತು ಪಂಕ ಪಂಕಮ ಸಿಮ್ಮಟ ಕೇಸ್ ಆಗೈತಿ. ಆ ಕೇಸ್ ಮೊನ್ನೆ ಮುನ್ಸಿಪಾಲ್ಟಿ ಹೋಗಿ ನಮ್ಗೆ ತೋರಿಸಿದ್ರೆ ನಾವೆಲ್ಲ ಹೋಗಿದ್ದೆ. ಸರ ಹಿಂಗೆಲ್ಲ ಸ್ವಚ್ಛ ಮಾಡಿಕೊಡಂದ್ರೆ ಇಲ್ಲೆಲ್ಲ ರೋಡ್ ಪುರ ಅಂದ್ಗಳೇ ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡು, ಸರ ನಮಗೆ ಸ್ವಚ್ಛ ಅದು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಮ ತ್ರಾಸ ಆದ ಸರ, ದಯಮಾಡಿ ಅದು ಪೊಲೀಸ್ ಒಳ್ಳೆ ಸಹಿ ಮಾಡಿ ಕಳಿಸ್ರಿ ಅಂತಂದು ಇಲ್ಲಿ ನಮ್ಮ ಮುಧೋಳ್ ಸರ್ ಬಂದು ನಮ್ಗೆ ಅವತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ನಾವು ಹೋಗಿ ಸರ ದಯಮಾಡಿ ಇದೊಂದು ಒಳ್ಳೆ ಅವ್ರು ನಮ್ಗೆ ಕಳಿಸಿ ಪುಣ್ಯ ಬರ್ತದೆ ಅಂತ ಅದು ಸೈನ್ ಮಾಡಲಾರ ಹಂಗ ಇರಿಸಿವಿ. ಯಾಕಂದ್ರೆ ಅಧಿಕಾರಿಗಳು ನಮ್ಗೆ ಕೆಲಸ ಮಾಡ್ತಾರೆ, ನಾವು ಏನು ಚ ಮಾಡ್ತೀವಿ. ನಮ್ಮ ಬೀದಿ ವ್ಯಾಪಾರಸ್ಥರು ಈ ಲೈನ್ ಬಿಟ್ಟು ಕೂಡಿ ಇವತ್ತು ಆದ ಘಟನೆ ಹದಿಮೂರು ಮಂದಿ ಸತ್ರ ಯಾಕೆ ಯಾಕೆ ಪಡ್ಕೊಂತೀವಿ ಅಂದ್ರೆ ಇದಕ್ಕೆ ಯಾವ್ದೋ ಯಾರೋ ಗಾಡಿ ಬ್ರೇಕ್ ಫೇಲ್ ಆಗಿ ಯಾರೋ ಕುಡ್ದು ಬಂದು ಆಸಿಂದ್ರೆ ಆಗೋದು ಆ ಅಪಘಾತ ನಿಮಗೆ ನಮಗಲ್ಲ. ನಾವು ಹೇಳ್ತೀವಿ, ನಮ್ಮ ಮನೆಗೆ ಹೋಗ್ತೀವಿ, ಹೌದಲ್ಲ? ನೀವು ಅದು ಅರ್ಥ ಮಾಡ್ಕೋಬೇಕು. ನಾವು ನಿಮ್ಮ ಸಂಬಂಧ ಇರ್ತೀವಿ. ನಾವು ನಿಮ್ಮವ್ರಿಗೆ ಯಾರಿಗೆ ನಮ್ಮವ್ರಿಗೆ ಯಾರಿಗೆ ಅನ್ಯಾಯ ಆಗ್ಬಿಡಂಗಿಲ್ಲ. ನೀವು ಎಲ್ಲೇ ಕುಂತ ವ್ಯಾಪಾರ ಮಾಡ್ರಿ, ನೀವೇ ಚಂದ ವ್ಯಾಪಾರ ಮಾಡಕ್ಕೆ ಅಷ್ಟೇ. ನಾವು ಅದ ಬೇಡ್ಕೋದು, ಸ್ವಚ್ಛತೆ ಕಾಪಾಡ್ರಿ. ಆಚೆಕಡೆ ಮಕ್ಳು ಬಂದು ಕುಂತಿರ್ತಲ್ಲ, ಒಳಗೆ ಕೊಡ್ರಿ, ದಾರಿ ಬಿಡ್ರಿ. ಇನ್ನೂ ಬೇರೆ ಮಾರ್ಕೆಟ್ ಬೇಕೆ ಬೇಕಾದ್ರೆ ಇನ್ನೂ ಜಾಗ ಇಲ್ಲಿದೆ, ಇಲ್ಲಿದೆ, ಅಲ್ಲಿದೆ, ಇಂಪ್ರೂವ್ ಮಾಡೋಣ್ರಿ ಎಲ್ಲ ಕೂಡಿ. ನೀವು ಎಲ್ಲಿ ಕುಂತೀರಿ ರೋಡಿ ಮ್ಯಾಗ ಕುಂತ್ರೆ ನಮಗೂ ಸಿಟ್ಟು ಬರ್ತಿದೆ, ಅಧಿಕಾರಿಗಳು ಸಿಟ್ಟು ಬರ್ತಿದೆ. ಅಧಿಕಾರಿಗಳು ನಮಗೆ ಹೇಳ್ತಾರೆ ಏನು ಅದು ಕುಲ್ಲ ಮಾಡಿಸ್ಕೊಡಿ ಅಂತೇಳಿ ಅಂತ. ನಮ್ಮ ರಾಜ್ಯಾಧ್ಯಕ್ಷರು ನಮ್ಗೆ ಕ ಕಲಿಸ್ಕೊಟ್ಟಂಥದ್ದು ಆ ಮಾರ್ಗದಾಗ ನಾವು ಹೋಗ್ತೀವಿ. ಅವ್ರು ಇನ್ನವರಿಗೆ ಎಲ್ಲಿ ಮಟ್ಟ ನಮ್ದು ಬೀದಿ ವ್ಯಾಪಾರ ಸಂಘಟನೆ ಹೋಯ್ತಾರೆ, ನಾವು ಅಲ್ಲಿ ಮಟ್ಟ ಸಂಘಟನೆ ಆಗಿರ್ತೀವಿ. ನಾವು ಮುಂದೆ ಇಲೆಕ್ಷನ್ ಹಿಂದೆ ಬಿಡಲಿ ಸಂಬಂಧ ಇಲ್ಲ. ಅದಕ್ಕಾಗಿ ನಾನು ಇದಕ್ಕೆ ದುಡಿತೀವಿ, ನಮ್ಮ ಸಮಿತಿ ದುಡಿತೀವಿ. ಈ ಏನು ಸಮಿತಿ ಐತೆ, ಆ ಸಮಿತಿ ತೊಗೊಂಡು ಬರ್ತೀವಿ. ನಮ್ಮ ದಾಲ್ ಸಾಬ್ ಬಾಗೇವಾಡಿ ನನ್ನ ಗೆಳೆಯ, ಈ ಗೆಳೆಯನ ಎಲ್ಲಿ ಹೋದ್ರು ನಮ್ಮಿಂದ ಇವರು ಮತ್ತು ನಮ್ಮ ಲಾಲ್ ಸಾಬು ನನ್ನ ಗೆಳೆಯರು ಇವರು. ಇವ್ರು ದೊಡ್ಡ ಸಣ್ಣ ಅನ್ನಂಗಿಲ್ಲ, ನಮ್ಮ ಗೆಳೆಯರುಗಳು. ನಾ ಯಾವ್ದೋ ಊರು ಹೋದ್ರೆ ಮೂರು ಮಂದಿ ಜೋಡಿ ಪೌಡಪ್ಪನ ಚಲೋ ಇದೆ. ನನಗೆ ಅಣ್ಣ, ಅಪ್ಪ, ತಮ್ಮ, ಕಾಕ ಎಲ್ಲ ದೊಡ್ಡ ವ್ಯಕ್ತಿ ಇದ್ರೆ ನಮ್ಮನ್ನ ಹಚ್ಕೊಂಡು ಗೇಸಿ ಕರ್ಕೊಂಡು ಮಾತಾಡ್ತಾನೆ. ಹೆಂಗ ನಮ್ಮ ರಾಜ್ಯಾಧ್ಯಕ್ಷ, ನಮ್ಮ ರಾಜ್ಯಕ್ಕೆ ಅಧ್ಯಕ್ಷ ಏನಲ್ಲ, ನಮ್ಮ ಬಾಗಲಕೋಟೆಗೆ ಜಿಲ್ಲಾಕ ಅಧ್ಯಕ್ಷಗಿಂತ ದೊಡ್ಡ ಅಧ್ಯಕ್ಷ ನಮ್ಮ ರಾ- ನಮ್ಮ ಪೌಡಪ್ಪ ಚಲವಾದಿ ಅವ್ರು. ಅವರು ಅವರಂಥ ವ್ಯಕ್ತಿತ್ವ ಯಾರ ಕಡೆ ಅಲ್ಲ. ಅವ್ರಂಥ ಸಾಮ್ಯಕ ಲಗ್ನ ಮಾಡಿದ್ರು ಇಳಕಲ್ ಒಳಗೆ. ಹಾಂ, ಸಾಮ್ಯಕ ಅವ್ರೊಬ್ರ ಖರ್ಚು, ಒಬ್ರು ಕೈ ಚಾಚ ನಾವು ಅವ್ರಿಗೆ ಪಟ್ಟಿ ಐತಿ. ಅವ್ರೊಬ್ರಿಗೆ ಕೈ ಚಾಚ ವ್ಯಕ್ತಿ ಅಲ್ಲ ಅವ್ರು. ತನ್ನ ಸ್ವಂತ ಖರ್ಚು ತಂದ ತನ್ನ ಮಾತ ಅಂಥವು. ನಾವು ಮುಂದೆ ನಮ್ಗೆ ಅವಕಾಶ ಮಾಡಿ ಕೊಡ್ರಿ ನೀವು ಎಲ್ಲರೂ ಕೂಡಿ. ನಾವು ಹೇಳ್ದಂಗೆ ವ್ಯಾಪಾರ ಮಾಡ್ಕೊರಿ, ನಿಮ್ ಕುಂತಲ್ಲಿ ಸೌಲಭ್ಯ ಪಡ್ಕೋರಿ, ಎಲ್ಲರೂ ಬ- ಪಡ್ಕೋರಿ ಅಂತ ಹೇಳಿ ನನ್ನೊಂದು ಎರಡು ಮಾತಿಗೆ ಧನ್ಯವಾದ. ಮಾತಾಡಕ್ ಬರಲ್ಲ, ಆದರೂ ಮಾತಾಡಿ ನಿಮಗೋಸ್ಕರ ಆಗಿ.